Hello friends, welcome to Life with Navyasiri ಜೀವನ ಸಂಚಿಕೆಗಳು. ಸೊ ಇನ್ನೂ ಯಾರ್ಯಾರು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ವಿಡಿಯೋನ ನೋಡಿ ಅಂತ ಹೇಳ್ತಾ ಈ ಒಂದು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೋಡೋಣ ಈ ವಿಡಿಯೋ ಹೇಗಿದೆ ಅಂತ.
ಸೊ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ನಮಗೆ ಫ್ಲೈಟ್ ಟೈಮಿಂಗ್ಸ್ ಇದ್ದಿದ್ದು. ಸೊ ಅರ್ಲಿ ಮಾರ್ನಿಂಗ್ 4 ಗಂಟೆಗೆ, 4:30ಗೆ ಬಿಟ್ವಿ. ಬಂದ್ಬಿಟ್ಟು 7:30ಗೆ ರೀಚ್ ಆದ್ವಿ ಡೆಲ್ಲಿಗೆ. ಸೊ ಡೆಲ್ಲಿನಲ್ಲಿ ಲಗೇಜ್ ಎಲ್ಲ ತೊಗೊಂಡು ಫುಲ್ ಡೇ ಜರ್ನಿ ಇತ್ತು. ಜರ್ನಿ ಮಾಡಿಬಿಟ್ಟು ನೈಟ್ ಬಂದು ರೆಸ್ಟ್ ಮಾಡಿ ನೆಕ್ಸ್ಟ್ ಡೇ ಮಾರ್ನಿಂಗ್ Nainital ಲ್ಲಿ ಹೋಟೆಲ್ ಚೆನ್ನಾಗಿತ್ತು. ಹೋಟೆಲಲ್ಲಿ ಎಲ್ಲ ಥರ ಫುಡ್ ಇತ್ತು. ನಮ್ಮ ಸೌತ್ ಇಂಡಿಯನ್, ನಾರ್ತ್ ಇಂಡಿಯನ್ ಎಲ್ಲ ಥರ ಡಿಶಸ್ ಇತ್ತು ಎಲ್ಲ ಬ್ರೇಕ್ಫಾಸ್ಟಲ್ಲಿ. ಸೊ ಊಟನೂ ಎಲ್ಲ ತಿಂಡಿ ತಿಂದ್ಕೊಂಡು ನಾವು ಬೆಳಗ್ಗೆ ಸೈಟ್ ಸೀಯಿಂಗ್ ಹೋದ್ವಿ. ಸೊ ಸೈಟ್ ಸೀಯಿಂಗಲ್ಲಿ ಅಲ್ಲೇ ಹೋಗ್ತಾ ಮತ್ತು ಮಧ್ಯಾಹ್ನ ಅದು ಶಿವದ ಡಾಬಾ ಅಂತ ಅದ್ರಲ್ಲಿ ಊಟ ಮಾಡಿಬಿಟ್ಟು ಸೊ ಹಾಗೆ ನೋಡಿಕೊಂಡು ಸ್ವಲ್ಪ ಅಂದರೆ ಆಫ್ಟರ್ನೂನ್ ಹಂಗೆ ನಾವು ಇಲ್ಲಿ ಎಲ್ಲಿ ಬಂದ್ವಿ, ಮಧ್ಯಾಹ್ನದಂಗೆ Naina Devi ದೇವಸ್ಥಾನಕ್ಕೆ ಬಂದ್ವಿ. ಸೊ ನಾವು ಇಲ್ಲಿ ನೋಡ್ತಾ ಇರೋದು Naina Devi ದೇವಸ್ಥಾನ. ಇದು ಶಕ್ತಿಪೀಠ ಅಂತಲೇ ಹೇಳ್ತೀವಿ. ಆ ಭಾರತದಲ್ಲಿ 52 ಶಕ್ತಿಪೀಠ ಅಂತ ನಾನು ಮೊದಲೇ ಫಸ್ಟೇ ಎಕ್ಸ್ಪ್ಲೈನ್ ಮಾಡ್ದಂಗೆ ಇದೊಂದು ಶಕ್ತಿಪೀಠ. ಸೊ ಇಲ್ಲಿ Naina Devi ತುಂಬ ಪವಾಡಗಳೇ ನಡೆದಿದ್ದಾವೆ ಈ ದೇವಸ್ಥಾನದಲ್ಲಿ ಅಂತ ಹೇಳ್ಬೋದು. ಎಲ್ಲ ಅಂದರೆ ಒಂದು ಹಳೆಯ ಒಂದು ಹಿಸ್ಟಾರಿಕಲ್ ಪ್ಲೇಸ್ ಅಂತ ಹೇಳ್ಬೋದು. ಇಲ್ಲಿ ಒಂದು ಶಾಂತಿ, ನೆಮ್ಮದಿ, ಆಧ್ಯಾತ್ಮಿಕ ಶಕ್ತಿ ಹೆಚ್ಚಾಗಿ ಸಿಗತ್ತೆ ಅಂತ ಹೇಳ್ಬೋದು. ಹಾಗಾಗಿ ಇದು ಶಕ್ತಿ ದೇವತೆಗಳಲ್ಲಿ ಇದು ಪಾರ್ವತಿ ಅಂತ ಅಂದರೆ ಸತಿ ಅಂತಾನೆ ಕರಿತೀವಲ್ಲ, ಇದೊಂದು ಹಿಸ್ಟಾರಿಕಲ್ ಸ್ಟೋರಿಗಳು ಕೂಡ ಇದರಲ್ಲಿ ಈ ದೇವಸ್ಥಾನದ ಬಗ್ಗೆ ಒಂದು 4-5 ಹಿಸ್ಟರಿ ಸ್ಟೋರಿಗಳು ಕೂಡ ಇದ್ದಾವೆ. ಲೇಕ್, ನೈನಾ ಲೇಕ್ ಅಂತ, ನೈನಾ ತಾಲ್ ಅಂದರೆ ಭೀಮ್ ತಾಲ್, ಇಲ್ಲಿ ತಾಲ್ ಅಂತ ಕರಿತೀವಿ. ನೈನಿತಾಲ್, ತಾಲ್ ಅಂತ ಅಂದರೆ ಅದು ಲೇಕ್ ಅಂತ, ಸರೋವರ ಅಂತ. ಇಲ್ಲಿ ಸುತ್ತಮುತ್ತ ನಮಗೆ ಹಿಮಾಲಯ ಪರ್ವತಗಳು ನಮಗೆ ಕಾಣ್ಬೋದು. ಹಿಮಾಲಯನ್ ಹಿಲ್ಸ್ಗಳು ಝೂಮ್ ಮಾಡಿ ನೋಡಿದ್ರೆ ಎಲ್ಲ ಹಿಮ ತುಂಬಿಕೊಂಡಿರತಕ್ಕಂಥ ಪರ್ವತಗಳನ್ನ ನಾವು ಇಲ್ಲಿ ನಿಂತ್ಕೊಂಡು, ಇಲ್ಲಿ ಇದು ಕೂಡ ಒಂದು ಪರ್ವತದ ಮೇಲೆ ಇರೋದ್ರಿಂದ ನಾವು ಅದು ಚೆನ್ನಾಗಿ ಕಾಣ್ಬೋದು. ಸೊ ಎಲ್ಲ ಮೌಂಟೇನ್ಸ್ಗಳೆಲ್ಲ ದೂರದಿಂದ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಸೊ ಇಲ್ಲಿ ಸತಿ ಮತ್ತು ಅಂದರೆ ಪಾರ್ವತಿ ಪರಮೇಶ್ವರರ ಕತೆ ಅಂತಂದರೆ ಸತೀದೇವಿ, ಸತಿ ಅಂದರೆ ಪಾರ್ವತಿ, ಪೌರಾಣಿಕ ಕತೆ ಮತ್ತು ಶಕ್ತಿಪೀಠಗಳ ಉತ್ಪತ್ತಿ ಹೇಗಾಯಿತು ಅನ್ನೋದಕ್ಕೆ ಒಂದು ಹಳೆ ಕತೆ ಕೂಡ ಇದೆ. ಸೊ ಪೌರಾಣಿಕ ಕಾಲದಲ್ಲಿ ಸತೀದೇವಿ ತಮ್ಮ ತಂದೆ ದಕ್ಷಿಣ ಪ್ರಜಾಪತಿಯ ಯಜ್ಞದಲ್ಲಿ ತಾನು ಕೂಡ ಪಾಲ್ಗೊಳ್ಬೇಕು, ಹೋಗಬೇಕು ಅಂತ ತುಂಬ ಆಸೆ ಪಡ್ತಾರೆ. ಆವಾಗ ಆಸೆ ಪಟ್ಟಾಗ ಏನಾಗುತ್ತೆ, ತನ್ನ ಪತಿಯಾದ ಶಿವನಲ್ಲಿ ಕೇಳ್ಕೊತಾಳೆ. ಆವಾಗ ಅವ್ರು ಶಿವ ಅಂದರೆ ಅವರ ಶಿವಂಗೆ ಅಲ್ಲಿಗೆ ಹೋಗೋದಕ್ಕೆ ಇಷ್ಟ ಇರಲ್ಲ, ನೀನೇ ಹೋಗ್ಬಿಡ್ಪಾ ಅಂತ ಹೇಳ್ತಾರಂತೆ. ಸೊ ಅವಾಗ ಹೋದಾಗ ಅಲ್ಲಿ ಅವಳಿಗೆ ಅವಮಾನ ಆಗತ್ತಂತೆ. ಸೊ ಅವಮಾನ ಆದಾಗ ಅವಳು ತನ್ನ ಪ್ರಾಣವನ್ನು ಅಲ್ಲಿ ತ್ಯಜಿಸ್ತಾರಂತೆ. ಸೊ ಈ ತ್ಯಜಿಸಿದಾಗ ಶಿವಂಗೆ ತುಂಬ ಕೋಪ ಬಂದ್ಬಿಟ್ಟು ಭರತನಾಟ್ಯ ಮಾಡ್ತಾ ಶಿವನ ಅವಳ ದೇಹವನ್ನು ಎತ್ಕೊಂಡು ಭೂಮಿ ಮೇಲೆಲ್ಲ ಸುತ್ತಾಡಿದಾಗ ವಿಷ್ಣು ತನ್ನ ಚಕ್ರದಿಂದ ಅವಳ ದೇಹವನ್ನು 51 ಭಾಗಗಳಾಗಿ ವಿಭಜಿಸಿ ಎಲ್ಲ ಕಡೆ ಹಾಕ್ತಾರಂತೆ. ಅದು 52 51 ಶಕ್ತಿಪೀಠಗಳಾಯಿತು ಅಂತ ಹೇಳ್ತಾರೆ. ಅದರಲ್ಲೊಂದು ಭಾಗ ನಯನ ಅಂದರೆ ಕಣ್ಣು, ಅದೊಂದು ಕಣ್ಣುಗಳು ಈ ಸ್ಥಳಕ್ಕೆ ಬಂದು ಬಿದ್ದು ಅದೇ ಕಾರಣಕ್ಕೆ ಇಲ್ಲಿಯ ದೇವಿಯನ್ನು Naina Devi ಅಂತ ಪೂಜೆ ಮಾಡ್ತಾರೆ ಅಂತ ಒಂದು ಪ್ರತೀತಿ ಇದೆ. ಅಲ್ಲಿ ಪುರಾತನ ಕಾಲದ ಮಂದಿರಗಳಲ್ಲಿ, ದೇವಸ್ಥಾನಗಳಲ್ಲಿ, ಶಕ್ತಿಪೀಠಗಳಲ್ಲಿ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಸೊ ಅಲ್ಲಿ ಹೋದರೆ ನಮಗೆ ಮನಸ್ಸಿಗೆ ಶಾಂತಿ, ನೆಮ್ಮದಿ ಒಂದು ದೊರಕುತ್ತೆ ಅಂತಲೇ ಹೇಳ್ಬೋದು. ಸೊ ಅಲ್ಲಿ ಒಂದು ಆಂಜನೇಯನ ಸ್ಟ್ಯಾಚ್ಯೂ ಕೂಡ ಇದೆ, ಅದು ಕೂಡ ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ಏನಾದರೂ ಒಂದು ಹರಕೆ ಮಾಡಿಬಿಟ್ಟು ಆ ರೆಡ್ ಕಲರ್ ಬಟ್ಟೆ ಇರುತ್ತಲ್ಲ, ಅದರಲ್ಲಿ ಅದು ಆ ಒಂದು ಅಲ್ಲಿ ಪಕ್ಕದಲ್ಲೇ ಒಂದು ಮರ ಇರುತ್ತೆ, ಅದಕ್ಕೆ ಕಟ್ಟಿದ್ರೆ ನಂಬಿಕೆ ಈಡೇರುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಸೊ ಅಲ್ಲಿ ಹಾಗೆ ಎಲ್ಲ ಕಡೆ ಶಾಪಿಂಗ್ ಕಾಂಪ್ಲೆಕ್ಸ್ಗಳಿದ್ದಾವೆ. ಸೊ ಗರ್ಭಗುಡಿ ಒಳಗಡೆ ನಾವು ಕ್ಯಾಮ್ರಾ ತೊಗೊಂಡೋಗ್ಬಿಟ್ಟು ಶೂಟ್ ಮಾಡೋಂಗಿಲ್ಲ, ಯಾವುದೇ ಒಂದು ವೀಡಿಯೋ ಮೊಬೈಲ್ನ ಯೂಸ್ ಮಾಡೋಂಗಿಲ್ಲ ದೇವಸ್ಥಾನದ ಒಳಗಡೆ. ಸೊ ಹಾಗಾಗಿ ಅದನ್ನು ತೆಗಿಲಿಲ್ಲ. ದೇವಸ್ಥಾನದ ಹೊರಗಡೆಯಿಂದ ನಾನೆಲ್ಲ ಕವರ್ ಮಾಡಿದ್ದೀನಿ ವೀಡಿಯೋಸು. ಮತ್ತು ಹಾಗೆ ಒಂದು ಫೋಟೋಸು ವೀಡಿಯೋಸು ಮಾಡ್ಕೊತ Nainital ಅಂದರೆ ದೇವಸ್ಥಾನದ ಹಿಂಭಾಗಕ್ಕೆ ಹೋದರೆ ಅಲ್ಲಿಂದ ನಾವು ನೈನಿತಾಲ್ನ ನೋಡ್ಬೋದು. ಸೊ ರಾತ್ರಿ ವ್ಯೂನಲ್ಲಿ ತುಂಬ ಲೈಟಿಂಗ್ಸ್ ಎಲ್ಲ ಇರುತ್ತೆ, ಅಕ್ಕಪಕ್ಕ ಮನೆಗಳು ಮತ್ತು ಇಲ್ಲೆಲ್ಲ ಒಂದು ಗುಡ್ಡದ ಮೇಲೆ ಇರೋದ್ರಿಂದ, ಬೆಟ್ಟ ಗುಡ್ಡದ ಮೇಲೆ ಮನೆಗಳಿರೋದ್ರಿಂದ ಅದು ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ ನೈಟ್ ನೋಡಿದ್ರೆ. ಸೊ ಹಾಗೆಯೇ ಮುಂದೆ ಹೋದರೆ ನಾವು ಮುಗಿಸ್ಕೊಂಡು ದೇವಸ್ಥಾನ ನೋಡಿಕೊಂಡು ಮತ್ತು ರೂಮಿಗೆ ರಿಟರ್ನ್ ಆದ್ವಿ. ಸೊ ರೂಮಿಗೆ ರಿಟರ್ನ್ ಆಗಿಬಿಟ್ಟು ಸೊ ಸ್ವಲ್ಪ ರೂಮಲ್ಲಿ ರೆಸ್ಟ್ ತೊಗೊಂಡು ನೈಟು ಒಂದ್ಸತಿ ಬರೋಣ ಅಂತ ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಸೊ ನೈಟ್ ವ್ಯೂ ಮಾತ್ರ ತುಂಬ ಚೆನ್ನಾಗಿರತ್ತೆ ಅಂತ ನಾನು ಬೇರೆ ಬೇರೆ ವೀಡಿಯೋಸ್ಗಳಲ್ಲಿ ನೋಡಿದ್ರಿಂದ ಸೊ ನಾವು ರಿಟರ್ನ್ ನಮ್ಮದು ವೆಹಿಕಲ್ ಮಾಡಿದ್ವಲ್ಲ, ರಿಟರ್ನ್ ಹೋದ್ವಿ. ಸೊ ಈಗ ಮತ್ತೆ ನೈಟ್ ಬಂದಿದ್ದೀವಿ ನೋಡಿ. ಸೊ ಹೋಗಿ ರೆಸ್ಟ್ ಮಾಡಿ ಮಧ್ಯಾಹ್ನ ಸ್ವಲ್ಪ ಅಲ್ಲಿ ಸಂಜೆ ಅಂದರೆ ಹೋಗಿದ್ದು ಆಲ್ಮೋಸ್ಟ್ 3 ಗಂಟೆ ಆಗಿತ್ತು, ಮತ್ತು 6 ಗಂಟೆಗೆ ಮತ್ತೆ ಬಂದ್ವಿ. ಸೊ ಅಲ್ಲಿ ಬೆಳಗ್ಗೆ ಹೊತ್ತು ಶಾಪಿಂಗ್ ಎಲ್ಲ ಇರಲ್ಲ, ನೈಟು ಎಲ್ಲ ಶಾಪಿಂಗ್ ಇದೆಲ್ಲ ಓಪನ್ ಆಗುತ್ತೆ. ಸೊ ನೈಟ್ ಶಾಪಿಂಗ್ ಮಾಡ್ಬೋದು. ಸೊ Nainital ಮಾಲ್ ರೋಡ್ ಅಂತ ಹೇಳ್ಬೋದು, ಮಾಲ್ ರೋಡ್ ಅಲ್ಲೇ ಪಕ್ಕದಲ್ಲೇ ಇರೋದ್ರಿಂದ ಸೊ ನಾವು ಸ್ವೆಟರ್ಸು, ಜರ್ಕಿನ್ಸ್ಗಳು, ಹೀಗೆ ರೋಡ್ ಸೈಡಲ್ಲಿ ಬೇರೆ ತಿನ್ನೋದಕ್ಕೆ ಏನಾದರೂ ರೋಡ್ ಸ್ಟ್ರೀಟ್ ಫುಡ್ಗಳು ಎಲ್ಲ ಅಲ್ಲಿ ಸಿಗತ್ತೆ. ಅದನ್ನು ತಿನ್ಕೊತ ಆ ದೇವಸ್ಥಾನ ಒಳಗಡೆ ಎಂಟರ್ ಆದ್ವಿ. ಸೊ ಇಲ್ಲಿ ಬೆಟ್ಟ, ಗುಡ್ಡ, ಮರ, ಗಿಡ, ಅದ್ರ ಮಧ್ಯೆ ಇರೋ ಬಿಲ್ಡಿಂಗ್ಗಳು ನಾವು ಇಲ್ಲಿಂದ ದೂರದಿಂದ ನೋಡ್ತಾ ಇದ್ರೆ ಎಷ್ಟು ಅದ್ಭುತ ಅನಿಸುತ್ತೆ. ಈ ಸೃಷ್ಟಿಗೆ ಎಷ್ಟು ಬೆಲೆ ಕೊಟ್ಟರು ಸಾಕಾಗಲ್ಲ, ಅಷ್ಟು ನಮಗೆ ಕಣ್ಣಿಗೆ ತಂಪು ಮಾಡೋ ಅಂಥ ಅದ್ಭುತ ದೃಶ್ಯಗಳನ್ನ ನಾವು ಅಲ್ಲಿ ನೋಡಿದ್ವಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ಮತ್ತು ನಮ್ಮ ಬಾಲ್ಕನಿಯಿಂದ, ರೂಮಿನ ಬಾಲ್ಕನಿಯಿಂದ ತೆಗೆದಿರ್ತಕ್ಕಂಥ ಈ ದೃಶ್ಯ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಸೂರ್ಯ ಹುಟ್ಟುತ್ತಾ ಇರೋದಿದು. ನಾವು ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಳಗ್ಗೆ ರೂಮಿಂದ ಚೆಕ್ಔಟ್ ಮಾಡೋ ದಿನ ಆವತ್ತು. ಸೊ ಚೆಕ್ಔಟ್ ಮಾಡೋದಕ್ಕೆ ಎಲ್ಲ ರೆಡಿಯಾಗಿ ಬ್ಯಾಗೆಲ್ಲ ಮಾಡಿಕೊಂಡು, ಸೊ ನಾವು ಹೊರಗಡೆ ಎಲ್ಲ ವೀಡಿಯೋಸ್ ಮಾಡಿಕೊಂಡು, ಸೊ ಬಾಲ್ಕನಿಯಿಂದ ಮೇಲ್ಗಡೆ ನಾವು ಆಲ್ಮೋಸ್ಟ್ 5th ಫ್ಲೋರಲ್ಲಿದ್ವಿ. ಅಲ್ಲಿಂದ ಕೆಳಗಡೆ ತುಂಬಾ ದೂರದಲ್ಲಿರೋ ಇಲ್ಲ ಅಲ್ಲಿ ಫಾರ್ಮಿಂಗ್ ಅಗ್ರಿಕಲ್ಚರ್ ಲ್ಯಾಂಡ್ಗಳು ಕೂಡ ಚೆನ್ನಾಗಿ ಅನಿಸ್ತಾ ಇತ್ತು ಅಲ್ಲಿ. ಆಮೇಲೆ ಹಾಗೆಯೇ ಸೊ ಅಲ್ಲಿಂದ ನಾವು ನೆಕ್ಸ್ಟು ನಾವು ಋಷಿಕೇಶ್ ಮತ್ತು ಹರಿದ್ವಾರಕ್ಕೆ ಹೋಗೋದಿತ್ತು. ಸೊ ಎಲ್ಲ ಪ್ಯಾಕ್ ಮಾಡಿಕೊಂಡು ನಾವು ಹರಿದ್ವಾರದಲ್ಲಿ ಋಷಿಕೇಶನಲ್ಲಿ 1 ಡೇ ರೂಮ್ ಬುಕ್ ಮಾಡಿದ್ವಿ. ಮತ್ತು ಹರಿದ್ವಾರದಲ್ಲಿ ಒನ್ ಡೇ ಇತ್ತು. ನೈನಿತಾಲಿಂದ ಹರಿದ್ವಾರ ಋಷಿಕೇಶ್ ಸ್ವಲ್ಪ ದೂರದಲ್ಲೇ ಇದೆ. ಸೊ ಎಲ್ಲ ರೆಡಿಯಾಗಿ ಪ್ಯಾಕ್ ಮಾಡಿಕೊಂಡು ಚೆಕ್ಔಟ್ ಆದ್ವಿ ರೂಮಿಂದ.
ರೂಮಿಂದ ಹಾಗೆ ಹೋಗ್ತಾ ಇನ್ನೂ ಎರಡು ಪ್ಲೇಸಸ್, ಸತಾಲ್ ಅಂಡ್ ಭೀಮ್ತಾಲ್ ಅಂತ ಎರಡು ಲೇಕ್ಗಳಿದ್ವು. ಸೊ ಅದೆರಡೂ ನೋಡ್ಕೊತ, ಅದು ಲೇಕ್ಗಳು ಇದು Nainital ಥರನೇ ಇದೆ. ಸೊ ಸ್ವಲ್ಪ ಡಿಫ್ರೆಂಟ್ ಶೇಪಲ್ಲಿದೆ. ಸತಾಲ್ ಆ್ಯಂಡ್ ಭೀಮ್ತಾಲ್ ಅಂತ ಆನ್ the way ಬರುತ್ತೆ ನಾವು ಋಷಿಕೇಶ್ ಹರಿದ್ವಾರ್ಗೆ ಹೋಗ್ಬೇಕಾದ್ರೆ. ಸೊ ಅಲ್ಲಿ ನೋಡಿಕೊಂಡು ಸ್ವಲ್ಪ ಫೋಟೋಸ್ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟು ನಾವು ಜರ್ನಿ ಮಾಡ್ಕೊತ ಸ್ವಲ್ಪ ಅಡುಗೆ ಮಧ್ಯಾಹ್ನ ಅಲ್ಲೇ ಸ್ವಲ್ಪ ಊಟ ಮಾಡಿಕೊಂಡು ನೆಕ್ಸ್ಟು ಹೋದ್ವಿ ಹರಿದ್ವಾರ್ಗೆ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹರಿದ್ವಾರ್ ಮತ್ತು ರಿಷಿಕೇಶ್ ನೀವು ನೋಡ್ಬೋದು. Thank you.